Hi friends, welcome back to my channel. ಇವತ್ತು ನೋಡ್ರಿ, ಇವತ್ತು ಸಾಯಂಕಾಲ ಐದು ಗಂಟೆ ಆಗ್ಯದ್ರಿ. ಇವತ್ತು ಕಾರುಣ್ಯ ಇದೆ ನೋಡ್ರಿ. ಊರ ಕಡೆ ಎಲ್ಲ ಎತ್ತುಗಳು ಕರಿ ಹರಿತಾರೆ. ನಾನು ಬೆಳಗ್ಗೆ ಹೋಳಿಗೆ ಮಾಡಿಲ್ಲ ರೀ. ಈಗ ಕರಿಗಡಬು ಮಾಡ್ಬೇಕಂತೇಳಿ ಇವಾಗನೇ ಮಾಡ್ಬೇಕಂತೇಳಿ ರೆಡಿ ಮಾಡಿಟ್ಟಿದ್ದೀನಿ ರೀ. ಈಗ ನೋಡ್ರಿ, ಬೆಳಗ್ಗೆ ದೇವ್ರ ಮುಂದೆ ದೀಪ ಹಚ್ಚಿದ್ದೆ ರೀ, ಪೂಜೆ ಮಾಡಿ. ಇನ್ನೂ ದೇವ್ರ ಮುಂದೆ ದೀಪ ಐತೆ ನೋಡ್ರಿ. ಐದು ಗಂಟೆನೂ ಇಪ್ಪತ್ತು ನಿಮಿಷ ಆಗಿದೆ ನೋಡ್ರಿ ಸಾಯಂಕಾಲ. ನಾನು ಸ್ವಲ್ಪ ದೇವರಿಗೆ ಎಡೆ ಹಿಡಿದ್ರಾಯ್ತು ಮತ್ತು ಸ್ವಲ್ಪ ನಾವು ಸಾಯಂಕಾಲ ಸಿಹಿ ತಿನ್ನಂಗೆ ಆಗುತ್ತಂತೇಳಿ ಕರಿಗಡುಬು ಮಾಡ್ಬೇಕಂತೇಳಿ ಇವಾಗನೇ ಸ್ವಲ್ಪ ಮಾಡ್ಬೇಕಂತೇಳಿ ಕಡ್ಲಿ ಬ್ಯಾಳೆ ಅದು ಎಲ್ಲ ತಂದಿಟ್ಟೇವ್ರಿ. ಇನ್ಮ್ಯಾಗ ಕುಕ್ಕರ್ನಾಗ ಏನು ಬೇಗ ಹಾಕ್ಕವ್ರಿ, ಜಲ್ದಿ ಜಲ್ದಿ ಕುಕ್ಕರ್ನಾಗ ಕುದಿತೇವೆ. ಹಾಗಾಗಿ ಈಗ ಮಾಡ್ಬೇಕಂತೇಳಿ ಮಾಡಾಕಂದ್ರೆ ಎಲ್ಲ ರೆಡಿ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ನಾನು ಕಡಲೆಬೇಳೆ ತೊಗೊಂಡಿನಿ ನೋಡ್ರಿ. ಎಷ್ಟು ಅರ್ಧ ಕೆ ಜಿ ತೊಗೊಂಡೀನಿ ರೀ. ಚಲೋ ಅದಾವ ರೀ, ಚಲೋ ಕಡಲೆ ಬ್ಯಾಳೆ ನೋಡ್ರಿ. ಒಂದು ಮೂರು ಸಲ ತೊಳೆದೀನಿ ರೀ ಇವನ್ನ ಕ್ಲೀನಾಗ ಮೂರು ಸಾರಿ ತೊಳೆದೀನಿ. ಇವಾಗ ನೀರು ಹಾಕಿ ಕೊಡ್ತೀನಿ, ಮ್ಯಾಲೆ ಮುಚ್ಚಿಟ್ಬಿಡ್ತೀನಿ. ಆಯ್ತು, ಈ ಕಡೆ ಬ್ಯಾಳೆ ಕುದಿದ್ರಾಗ ರೀ ನಾನು ಸ್ವಲ್ಪ ಗೋಧಿ ಹಿಟ್ಟ ಕಲಸಿಡ್ತೀನಿ ರೀ. ಗೋಧಿ ಹಿಟ್ಟು ಕಲಸಿಡ್ತೀನಿ, ಬೆಲ್ಲ ಎಲ್ಲ ಜಜ್ಜಿಡ್ತೀನಿ ರೀ. ಇದು ಅರ್ಧ ಕೆ ಜಿ ಬೆಲ್ಲ ಐತ್ರಿ. ಅರ್ಧ ಕಿಲೋ ಬ್ಯಾಳೆ ಪೂರ ಹಾಕ್ಬಿಟ್ಟೇನಿ ರೀ. ಆಗ ಹೋಳಿಗೆ ಮಾಡ್ತೀನಿ ರೀ, ಹೋಳಿಗೆ ಮಾಡಲ್ಲ ರೀ, ಕಡುಬು ಮಾಡ್ತೀನಿ ರೀ, ಕರ್ಗಡುಬು ಮಾಡ್ತೀನಿ ರೀ. ಕರ್ಗಡುಬು ಮಾಡಿದ್ರೆ ಹುಡುಗರು ತಿಂತಾರೆ, ಹೋಳಿಗೆನೇ ತಿನ್ನಂಗಿಲ್ಲ. ಹಾಗಾಗಿ ಕರ್ಗಡುಬು ಮಾಡಿಬಿಡ್ತೀನಿ ರೀ. ಈಗ ಹಿಟ್ಟು ಕಲಸ್ ನೋಡ್ರಿ. ನಾನು ಬೆಲ್ಲ ಜಜ್ಜಿಟ್ಟಿನಿ ನೋಡ್ರಿ, ಹಿಂಗೆ ಸಣ್ಣ ಬೆಲ್ಲ ಜಜ್ಜಿನಿ. ಆ ಬ್ಯಾಳೆ ಕುದಿದ್ರಾಗ ಬೆಲ್ಲ ಜಜ್ಜಿಟ್ಟಿದ್ರೆ ಅನುಕೂಲ ಆಗ್ತದ್ರೆ. ಇನ್ನು ಹಿಟ್ಟು ನಾದ್ಬೇಕು, ಹಿಟ್ಟು ನಾದಿಲ್ಲ. ಅದಕ್ಕೆ ಮೊದಲು ನಾನು ಇಲ್ಲಿ ನಾಳೆಗೆ ಬೆಳಗ್ಗೆ ನಾಳೆ ಬೆಳಗ್ಗೆ ನಾಷ್ಟ ಮಾಡಕ್ರಿ ಅಕ್ಕಿ ನೆನೆ ಇಟ್ಟಿನಿ ರೀ. ಅಕ್ಕಿ ನೆನೆ ಇಟ್ಟಿಟ್ರಿ ಇಬ್ಬರನ್ನ ತೊಳೆದು ತೊಳಿಬೇಕು. ಈಗ ಇದಕ್ಕೆ ಮಿಷನ್ ಕಳಿಸ್ತೀನಿ ರೀ. ನಾ ಏನು ಮಿಕ್ಸರ್ಗೆ ಹಾಕಂಗಿಲ್ಲ ರೀ. ಇಲ್ಲೇ ನಮ್ಮ ಮನೆ ಮುಂದೆ ನಿಮ್ಮ ಮಿಷನ್ ಆದ್ರಿ, ಮಿಷನ್ಗೆ ಹಾಕಿ ಕೊಡ್ತಾರೆ, ಮಸ್ತ್ ಆಕ್ಕಾವ್ರಿ ದೋಸೆ ಇಡ್ಲಿ. ಹಂಗೆ ಇದು ಇಷ್ಟು ಇದನ್ನೇ ಇಟ್ಟು ನೋಡ್ರಿ. ಉದ್ದಿನ ಬೇಳೆ ರೀ ವಡ ಮಾಡಕ್ಕಂತೇಳಿ. ಉದ್ದಿನ ವಡ ಮಸ್ತ್ ಆಕ್ಕಾವ್ರಿ. ಮೊದಲ ನಾ ಯಾಕೆ ಮಿಷನ್ಗೆ ಹಾಕಿಸ್ತೀನಲ್ರಿ, ಇದನ್ನ ಮೊದಲು ಹಾಕಿಸ್ಬಿಡ್ತೀನಿ ರೀ. ಇದನ್ನ ಮೊದಲು ಹಾಕ್ಸಿದ್ನಂದ್ರೆ ಆಮೇಲೆ ದೋಸೆಗೆ ಹಾಕ್ತಾರೆ. ಇದ್ರಾಗನು ಉದ್ದಿನ ಬೇಳೆ, ಅಕ್ಕಿ, ಮೆಂತ್ಯ ಹಾಕಿ ನೆನೆ ಇಟ್ಟಿನಿ ರೀ. ಬೆಳಗ್ಗೆನ ಎಲ್ಲ ಕ್ಲೀನಾಗಿ ತೊಳೆದು ಈ ಮಿಷನ್ಗೆ ಹಾಕ್ಸಾರ ಒಂದು ಸಾರಿ ತೊಳೆದು ಕೊಟ್ಬಿಡ್ತೀನಿ ರೀ. ಅಂದ್ರೆ ಮಸ್ತ್ ಅಕ್ಕ ನೋಡ್ರಿ ಇವು ವಡ ಹಂಗಂತೇಳಿ. ಈಗ ಆಯ್ತು ರೀ, ಇನ್ನೊಂದು ಸ್ವಲ್ಪ ಮ್ಯಾಗ ಕೊಟ್ಟು ಕಳಿಸ್ಬೇಕು ರೀ ಇಬ್ಬರನ್ನ. ಇಲ್ಲ ತೊಳೆದು ಇಟ್ಬಿಡ್ತೀನಿ ರೀ ಇಬ್ಬರನ್ನ ಹೀಗೆ. ಯಾಕಂದ್ರೆ ಕಡುಬು ಮಾಡಕತ್ತಂದ್ರೆ ಅವಾಗ ಮತ್ತೆ ಇಲ್ಲೆಲ್ಲ ಜಾಗ ಆಗಲ್ಲ, ಕಿಚನ್ ಮೊದಲ ಸಣ್ಣದಾದ್ರೆ ತೊಳೆದು ಇಟ್ಬಿಡ್ತೀನಿ ರೀ. ಈಗ ನೋಡ್ರಿ ಉದ್ದಿನ ಬೇಳೆ ತೊಳೆದು ನೋಡ್ರಿ ಕ್ಲೀನಾಗ ಮಸ್ತ್ ಅಂದ್ರೆ ಮಸ್ತ್ ನೆಂದವ್ರಿ. ಇನ್ನು ಇದು ಅಕ್ಕಿ ದೋಸೆ ನೀರು ತೊಳೆದು ಬಿಡ್ತೀನಿ ರೀ. ಈಗ ಕಡುಬು ಮಾಡಕತ್ತಂದ್ರೆ ತೊಳೆದಾಗಂಗಿಲ್ಲ. ಇವು ನೋಡ್ರಿ, ಇವು ಎಲ್ಲ ಉದ್ದಿನ ಬೇಳೆ, ಅಕ್ಕಿ, ಮೆಂತ್ಯ ಮಸ್ತ್ ನೆಂದ ನೋಡ್ರಿ. ಇದಕ್ಕೆ ಚಲೋ ನೀರು ಹಾಕಿ ಹಾಕಿರ್ಬೇಕು ನೋಡ್ರಿ, ಕಟ್ ಕಳಿಸ್ಬೇಕು. ಇದಕ್ಕೆ ಇವಾಗ ಸ್ವಲ್ಪ ಅವಲಕ್ಕಿ ರೀ. ಬೆಳಗ್ಗೆ ಅವಲಕ್ಕಿ ಹಾಕ್ಬಾರ್ದ್ರಿ, ಈಗ ಅವಲಕ್ಕಿ ಹಾಕಿ. ಆನಂದ ಅಲ್ಲಿ ಅವಲಕ್ಕಿದ್ದು ನೋಡ್ತಾ ಹಾಂ ಅದ್ರಾಗೆ ನೋಡಿ. ಇದು ತಾಯಿ ಈ ಬೋಗೋಣ
ಮತ್ತು
ನಾನು ನೀರು ಕೊಡು ಇದ್ರಾಗ ಇದ್ರ ಅರ್ಧ ಕೊಟ್ಬಿಡು, ಎಲ್ಲದಕ್ಕೂ ಹಾಕೊಂಡು ನೀರು. ಅವಲಕ್ಕಿ ಹಿಂಗೆ ಹಾಕ್ತೀನಿ ನೋಡ್ರಿ, ಅಷ್ಟು ಸಾಕು. ಉದ್ದಿನ ಬೇಳೆ ಜಾಸ್ತಿ ಹಾಕ್ಬೇಕ್ರಿ. ಉದ್ದಿನ ಬೇಳೆ ಜಾಸ್ತಿ ಹಾಕಿದ್ರೆ ದೋಸೆ ಅಂತೂ ಮಸ್ತ್ ಮಸಾಲೆ ದೋಸೆ ಹೆಂಗಂತ್ರಿ ಹಂಗೆ ಹಾಕ್ಕವ್ ನೋಡ್ರಿ, ಭಾರಿ ಹಾಕ್ಕವ್ರಿ. ಕೆಂಪಗ ಮಸಾಲೆ ದೋಸೆ ಭಾರಿ ಹಾಕ್ಕವ್ರಿ.
ಸಾಕು, ಬ್ಯಾಳೆ ಕುದ್ದಾರಿ, ಬಂದ್ ಮಾಡ್ಬಿಡ್ತೀನಿ. ಇವು ಸ್ವಲ್ಪ ನೆನಿಲ್ರಿ ಇವ್ರನ್ನ ಇಲ್ಲೇ ಇಡ್ತೀನಿ ರೀ. ನೋಡ್ರಿ ಈಗ ಎಲ್ಲ ಬ್ಯಾಳೆ ಇದು ಕುಕ್ಕರ್ ತಣ್ಣದಾಗೈತ್ರಿ. ಈಗ ಅದನ್ನ ಸೋಸ್ತೀನಿ ರೀ. ಈಗ ಮಳಿ ಒಂದು ಬಡಿಲಾಕತ್ತೈತ್ರಿ ಹೊರಗೆ. ಮಳಿ ಅಂತೂ ಜೋರಾದ ನೋಡ್ರಿ ಹೊರಗಡೆ, ಮಳಿ ಅಂತೂ ಆಗ್ತದ. ಬ್ಯಾಳೆ ನೋಡ್ರಿ ಮಸ್ತ್ ಕುದ್ದಾವ್ರಿ. ಇದು ಏಲಕ್ಕಿ ಹಾಕಿದ್ರ ಮಸ್ತ್ ಇರ್ತಾವ ನೋಡ್ರಿ, ಘಮ ಘಮ ಅಂತಾವ್ರಿ. ಕಡುಬ ಆಗಲಿ ಹೋಳ್ಗೆ ಮಾಡಲಿ ಯಾವಾಗ ಮಾಡಿದ್ರ ಏಲಕ್ಕಿ ಅಂದ್ರೆ ಭಾರಿ ಇರ್ತಾವ್ರಿ. ಅಂದ್ರೆ ಇದು ಇದ್ರಾಗ ಹಾಕ್ಬಿಟ್ನಿ ಅಂದ್ರೆ ರೀ ಈಗ ಹೂರ್ಣ ಅರಿತೇವಲ್ರಿ, ಅವಾಗ ಸಣ್ಣ ಆಕ್ಕದ್ರಿ ಏಲಕ್ಕಿ. ಊರ ಕಡೆ ಕಾರುಣ್ಯ ಅಂದ್ರೆ ಯಾರ ಕೆಲ್ಸಕ್ಕೆ ಹೋಗಲ್ಲ ರೀ ಗಂಡ್ಮಕ್ಳು ಹೆಣ್ಮಕ್ಳು. ಈ ಕಡೆ ನೋಡ್ರಿ ನಮ್ಮ ಮನೆಯವ್ರಿಗೆ ಕೆಲಸ ರಜಾ ಇಲ್ಲ ನೋಡ್ರಿ ಅವತ್ತ ಕೆಲ್ಸಕ್ಕೆ ಹೋಗ್ಯಾರ ಅವರು. ಈ ಕಡೆ ಇಂಥವೆಲ್ಲ ಕಾರುಣ್ಯ ಮನ್ಯಾಗ ನಮಸ್ ಇಂಥವೇನು ಗೊತ್ತೇ ಆಗೋದಿಲ್ಲ, ಮಾಡೋದಿಲ್ಲ ರೀ. ಸುಮ್ಮ ಕೆಲ್ಸಕ್ಕೆ ಹೋಗಿದ್ದೆ ಹೋಗಿದ್ದೆ ಹೋಗಿದ್ದೆ. ಸಾಕ್ರಿ, ಇದನ್ನ ಹಾಕ್ತೀನಿ ರೀ ಈಗ. ಇದೆಲ್ಲ ಹಾಕ್ಬಿಡ್ತೀನಿ ನೋಡ್ರಿ. ಅರ್ಧ ಕಿಲೋ ಬ್ಯಾಳಿಗೆ ಅರ್ಧ ಕಿಲೋ ಬೆಲ್ಲ ಬೇಕೇ ರೀ. ಏನು ಚಂದ ಕುದಿಸ್ಬೇಕ್ರಿ, ಅಂದ್ರೆ ಚಲೋ ಆಗ್ತದ್ರಿ ಹೂರ್ಣ. ಹಿಟ್ಟಂತೂ ನೆನೆತ್ತೀನಿ ರೀ. ಇದು ಹಿಟ್ಟ ಕಡುಬು ಮಾಡಕ್ಕೆ ಗಟ್ಟಿ ಇರ್ಬೇಕ್ರಿ. ಹೋಳ್ಗೆ ಮಾಡಕ್ಕಾದ್ರೆ ಹಿಟ್ಟು ಸ್ವಲ್ಪ ಅಳಸಗನ ಆಗ್ಬೇಕ್ರಿ ಮೆತ್ತಗ. ಮೊನ್ನೆ ಸ್ವಲ್ಪ ಮಳೆ ಹತ್ತಿತ್ರಿ, ಅವಾಗ ತಣ್ಣ ಆಗ್ಬಿಟ್ಟಿತ್ತು. ಈಗಂತೂ ಮತ್ತು ಬಿಸಿಲು ಜಾಸ್ತಿ ಆಗ್ಬಿಟ್ಟದ ನೋಡ್ರಿ.
ಆ ಕಡೆ ಫ್ಯಾನ್ ಹಚ್ಕೊಂಡು ಕೂತಂದ್ರೆ ಸ್ವಲ್ಪ ತಣ್ಣಗ ಅನಿಸ್ತದ್ರಿ ನೋಡ್ರಿ, ಗದ್ದಲ್ಸಕತ್ತದ. ಈ ಕಡೆ ಸ್ವಲ್ಪ ಒಲೆ ಮುಂದೆ ಏನಾರ ಅಡುಗೆ ಮಾಡ್ಬೇಕಂತ ಬಂದ್ರೆ ಸಾಕ್ರಿ, ನೀರು ತಟ ತಟ ಚಲೋನ ರೀ ಮಾರಿ ಮ್ಯಾಗ ಅಷ್ಟು ತಗ ಹಸ್ತದ್ರಿ. ಆ ಕಡೆ ಪಡ್ಸಲ್ಯಾಗ ಒಳಗೆ ರೂಮ್ನಾಗ ಅದಾರ ಫ್ಯಾನ, ಈ ಕಡೆ ಫ್ಯಾನಿನ ಗಾಳಿ ಹತ್ತಲ್ಲ, ಆದ್ರೆ ಫ್ಯಾನ್ ಚಾಲೂ ಮಾಡೀನಿ ಹತ್ತದಿಲ್ಲ ನೋಡ್ರಿ. ಏನು ಮಾಡ್ತೀರಿ, ಇದು ಸ್ವಲ್ಪ ಚಂದ ಕುದಿಸ್ಕೋಬೇಕ್ರಿ. ಅದು ಕುದಿಸಿ ಆರಿಸಿ ನಾನು ಇದ್ರಾಗೆ ಇದ್ರಾಗೆ ತಿಕ್ಬಿಡ್ತೀನಿ ರೀ. ಇದ್ರಾಗ ಹೂರ್ಣ ಹಾಕಿ ಹಾಕಿ ಇದ್ರಾಗೆ ಇದ್ರಲ್ಲೇ ಸೋಂಕು ತಿಕ್ಬಿಡ್ತೀನಿ ಚಮಚಲ್ಲಿ. ಮಳೆ ನಿಂದ್ರಲ್ರಿ, ಇದು ಬೀಸಾಕ ಕೊಟ್ಟು ಬಿಡ್ತೀನಿ ರೀ. ಇದೆಲ್ಲ ಅವಲಕ್ಕಿನ ಹಾಕಿನಿ, ಎಲ್ಲ ಹಾಕಿನಿ, ರೆಡಿ ಮಾಡಿ ಬಿಡ್ತೀನಿ ರೀ. ಈಗ ಅದನ್ನು ಈಗ ನೋಡ್ರಿ, ಅದನ್ನು ಕುದ್ಸಾಕ ಇಟ್ಟಿನಲ್ರಿ, ಕುದಿಬೇಕ್ರಿ ಇದು. ಮಸ್ತಾಗ್ಯದ ನೋಡ್ರಿ. ನೋಡ್ರಿ ಈಗ ಹಿಟ್ಟ ಹಿಟ್ಟ ಗಟ್ಟಾಗ ಇರ್ಬೇಕ್ರಿ ಹಂಗೆ ನೋಡ್ರಿ, ಹಿಂಗೆ ಇರ್ಬೇಕ್ರಿ ಇದು. ಇನ್ನೂ ನೆನಪು ಚಲೋ ಹಾಕದ್ರಿ. ಈಗ ನೋಡ್ರಿ ಇದೆಲ್ಲ ರೆಡಿ ಮಾಡಿದ್ರೆ ನೀರನ್ನು ಹಾಕಿನ್ರಿ. ಇದಕ್ಕೂ ಅವಲಕ್ಕಿ ಹಾಕಿ ನೀರು ಹಾಕಿನಿ ನೋಡ್ರಿ. ಅವು ಹುಡುಗರು ಬರ್ಕೊಳ್ಳೋದು ಮಾಡ್ತಾರೆ, ಅದಕ್ಕೆ ಅವ್ರಿಗೆ ಏನು ಹೇಳೋದತ್ತೆ ನಾನೇ ಮಾಡೀನಿ. ಇಷ್ಟು ಬಂದದ್ರೆ ಕಟ್ಟ ಅದ್ರೊಂದು ಬ್ಯಾಳಿ ತೊಗೊಂಡು ಕಟ್ಟಿನ ಸಾರು ಮಾಡ್ತೀನಿ ರೀ. ಅನ್ನ ಮಾಡೀನಿ ರೀ. ಅನ್ನ ಮಾಡಿ ಇದ್ರಾಗ ಹಾಕಿಟ್ಟೇವೆ ನೋಡ್ರಿ. ಅನ್ನ ಮಾಡಿ ಬಳತೈತ್ರಿ, ಇದ್ರಾಗ ತೆಗ್ದೀನಿ ರೀ. ಈಗ ನೋಡ್ರಿ ಎಲ್ಲ ರೆಡಿ ಆಗೈತೆ ನೋಡ್ರಿ. ಇನ್ನು ಹೂರ್ಣ ರುಬ್ಬುದೇ ಈಗ ಹಿಂಗಾಗೈತೆ ನೋಡ್ರಿ, ಮಸ್ತ್ ಆಗಿದ್ರೆ ಹೆಂಗೆ ತಿಕ್ಬಿಟ್ಟೆ ಅಂದ್ರೆ ಸಣ್ಣ ಹಾಕದ ನೋಡ್ರಿ. ಇದ್ರಲ್ಲೆಲ್ಲ ತಿಕ್ಕಾಕತ್ತೀನಿ ನೋಡ್ರಿ. ಈಗ ಇದು ಇದು ತೆಗಿತೀನಿ, ತೆಗೆದು ತೋರಿಸ್ಕೊಡ್ತೀನಿ. ಇಲ್ಲ ನೋಡ್ರಿ, ಈಗ ಕಾಣಿಸ್ತದಲ್ರಿ, ಈ ಥರ ಆಗ್ತದೆ ನೋಡ್ರಿ. ನಾ ಇದ್ರಾಗೆ ನೋಡ್ರಿ ಹೂರ್ಣ ರುಬ್ಬೋದಂದ್ರೆ ಇದು ಸ್ವಲ್ಪ ಚಂದ ಇದು ಕಾಣಿಸೋಂತ ಕ್ಯಾಮ್ರಾ. ಈಗ ನೋಡ್ರಿ, ನಮ್ಮ ಮನೆಯವರು ಕೆಲಸದಿಂದ ಬಂದಾರೆ, ನಾನು ಚಹಾ ಮಾಡ್ತೀನಿ. ಒಂದು ಕೆಲಸ ಮಾಡಕ್ಕೆ ಬಂದೇವಂದ್ರೆ ಅದು ಎಷ್ಟು ಕೆಲಸ ಆಗ್ತಾವ ನೋಡ್ರಿ. ಇವತ್ತು ಬ್ಯಾಳೆ ಕುದಿಸಿ ಕರಿಗಡುಬು ಮಾಡಬೇಕು ಅಂತ ಬಂದ್ರೆ ನಾಳೆದು ನಾಳೆಗನು ದೋಸೆ ದೋಸೆ ಮಾಡ್ತೀನಿ, ಇಡ್ಲಿ ಮಾಡ್ತೀನಿ ಗೊತ್ತಿಲ್ಲ ರೀ. ನೆನೆ ಇಟ್ಟಿನ್ರಿ, ಅವ್ರು ಏನು ಬೇಡ್ತಾರೆ ಅದು ಮಾಡ್ಕೊಡ್ಬೇಕು ರೀ ಎಲ್ಲರೂ ಮನ್ಯಾಗ. ಚಹಾ ಇಟ್ಟಿನ್ರಿ ಈಗ. ಚಹಾ ಕುಡಿತಾವ್ರಿ. ಚಹಾ ಕೊಡ್ತೀನಿ ಅವ್ರಿಗೆ. ನೋಡ್ರಿ, ಕಡಬ ಮಾಡತ್ತೀನಿ ಅಲ್ಲಿ ಕಿಚನ್ನಾಗ ನಿಂತು ಮಾಡಾಕ ಬಳತಾಗಿ ಬರ್ತದ್ರಿ, ಅದಕ್ಕೆ ಕಡಬ ಅಲ್ರಿ, ಹಂಗಾಗಿ ಕುಂತು ಮಾಡಾಕತ್ತೀನಿ ರೀ. ಹಿಟ್ಟಂತ್ರು ಎಲ್ಲ ನೆಂದದ್ರಿ. ಈಗ ಇವು ಮೊದಲ ಎಲೆ ತೀಡಿ ಇಟ್ಕೋತೀನಿ ರೀ. ಎಲೆ ತೀಡಿ ಇಟ್ಕೊಂಡು ಆಮೇಲೆ ತುಂಬ್ತೀನಿ, ಅಂದ್ರೆ ತುಂಬ ಕಸರ ಆಗ್ತದೆ ನೋಡ್ರಿ. ನೋಡ್ರಿ, ಹೂರ್ಣಂತ್ರು ನೋಡ್ರಿ ಹೆಂಗಾಗ್ಯದ, ಎಷ್ಟು ಭಾರಿ ಐತಿ ನೋಡ್ರಿ ಹೂರ್ಣ ಮೆತ್ತಗ. ನೋಡ್ರಿ.
ಕೈಗೆ ಹೂರ್ಣ ಹತ್ತಂದ್ರೆ ಚಂದ ತುಂಬಕ್ಕಾಗಲ್ಲ ರೀ. ನೋಡ್ರಿ ಅಷ್ಟೇ ರೀ. ನೋಡ್ರಿ ಹಂಗೆ ಎಲೆ ತುಂಬಿಟ್ಟಿನ್ರಿ. ಈಗ ಎಲೆ ತುಂಬಿಟ್ಟು ಈ ಥರ ತುಂಬಾಕತ್ತೀನಿ ನೋಡ್ರಿ. ಇವು ಚಂದಗ ಈ ಥರ ಚಂದ ತುಂಬಬೇಕ್ರಿ. ಯಾಕಂದ್ರೆ ಹಾಗೆ ಆ ಕಡೆ ಇಟ್ಟಂದ್ರೆ ಎಣ್ಣೆಯಾಗ ಎಲ್ಲ ಹೂರ್ಣ ಹೊರಗೆ ಬಂದ್ಬಿಡ್ತದೆ. ಅವಾಗ ಎಣ್ಣೆನೂ ಎಲ್ಲ ಹೊಲಸಾಗ್ಬಿಡ್ತದೆ. ಚಂದ ತುಂಬಬೇಕ್ರಿ ತುಂಬ. ನೋಡ್ರಿ ನಾನು ಕಡುಬ ಎಲ್ಲ ತುಂಬಿಟ್ಟಿನಿ ನೋಡ್ರಿ. ಹಿಂಗೆ ಈ ಸದ್ದ ಎಣ್ಣೆಯಾಗ ಕರಿಬೇಕ್ರಿ. ಎಣ್ಣೆ ಕಾಸಾಕಿಟ್ಟಿನಿ. ಈ ಕಡೆ ಎಣ್ಣೆ ಕಾಸಾಕಿಟ್ಟೀನಿ, ಸ್ವಲ್ಪ ಎಣ್ಣೆ ಕಾಯಬೇಕು. ಎಣ್ಣೆ ಕಾಯನ ಇವಕ್ಕನ್ನ ಕರಿತೀನಿ ನೋಡ್ರಿ. ಈಗ ನಾಲ್ಕು ನಾಲ್ಕು ಹಾಕಿ ಕರಿತೀನಿ ರೀ, ಅಂದ್ರೆ ಚಂದ ಕರಿತಾರೆ ಕಡುಬು. ಕಡುಬು ಮಸ್ತ್ ಆಗ್ಯಾರ. ಯಾಕಂದ್ರೆ ಬೆಲ್ಲನೂ ಕಡಿಮೆ ಹಾಕಿಲ್ಲ ರೀ, ರುಚಿ ಆಗಿರ್ತಾವ್ರಿ. ಆಮೇಲೆ ಸ್ವಲ್ಪ ದಪ್ಪಗ ಮಾಡಿ ಇಷ್ಟಿಷ್ಟೇ ಮಾಡಿಲ್ಲ ರೀ. ಎರಡೆರಡು ತಿನ್ನೋರು ಒಂದೇ ತಿನ್ಬೇಕು ನೋಡ್ರಿ ಕಡುಬು. ಹಂಗೆ ಮಾಡೀನಿ ದೊಡ್ಡ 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 ಆದ್ರೆ ಚಲೋ ರೀ, ಚಂದ ಅಕ್ಕ. ಹೂರ್ಣನೂ ಜಾಸ್ತಿ ಇಟ್ಟೆ ಅಂದ್ರೆ ಸ್ವಲ್ಪ ತಿನ್ನಾಕ ರುಚಿ ಇರ್ತಾರೆ. ಹಾಗಾಗಿ ದೊಡ್ಡವ ಮಾಡೀನಿ ರೀ. ಕಡುಬ ಸ್ವಲ್ಪ ಕೆಂಪಗ ಕರಿಬೇಕು ನೋಡ್ರಿ, ಮಸ್ತ್ ಅಕ್ಕ.
ನೋಡ್ರಿ. ಕಡಬಂತೂ ರೆಡಿ ಆದವ್ರಿ. ಬಿಸಿ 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 ಕರಿಗಡುಬು ನೋಡ್ರಿ. ಎಣ್ಣೆ ಹಾಕ್ಲಕ್ಕ ಅಂಜಿಕೆ ಬರ್ತೈತ್ರಿ ನಮಗೂ, ಎಲ್ಲಿ ಎಣ್ಣೆ ಸಿಡಿತದ ಅಂಥೇಳಿ. ನೋಡ್ರಿ ಮಸ್ತಾಗ್ಯಾವ ನೋಡ್ರಿ. ಕಡುಬಂತ್ರು ಕರಿದಾಯ್ತು ನೋಡ್ರಿ. ನೋಡ್ರಿ ಮಸ್ತ್ ನಾ ಕರಿಗಡುಬ ರೆಡಿ ಆದವ್ರಿ. ಈಗ ಅದು ಕಟ್ಟಿನ ಸಾರು ಪಾಣಿ ಹೊಡಿತಿಂದ ಅದೆಲ್ಲ ಕಟ್ಟೆಲ್ಲ ಬಸ್ತಿದ್ನಲ್ರಿ. ಇದು ಈಗ ಬಿಸಿ ಮಾಡಾಕಿಟ್ಟಿನಿ ನೋಡ್ರಿ ಬೋಗಣಿ. ಇದ್ರಾಗ ಪಾಣಿ ಹೊಡೆದು ಬಿಡ್ತೀನಿ ರೀ. ಈಗ ಇದ್ರಾಗ ಐತ್ರಿ ಕಟ್ಟ, ಇದ್ರಾಗ ಪಾಣಿ ಹೊಡ್ತೀನಿ ರೀ. ಇದಕ್ಕೆ ಖಾರ ಉಪ್ಪು ಅರ್ಶಿನ ಪುಡಿ ಹಾಕೊಂತೀನಿ ರೀ. ಎಲ್ಲ ರೆಡಿ ಆಯ್ತು ನೋಡ್ರಿ. ಅನ್ನಕ್ಕೆ ಸಾರು ಚಲೋ ಆಗ್ತದೆ ಕಟ್ಟಿನ ಸಾರ. ಹಾಗಾಗಿ ಇದನ್ನ ಸಾರು ಪಾಣಿ ಹೊಡೆದ್ರೆ ಮಸ್ತ್ ಆಗ್ತದೆ ನೋಡ್ರಿ. ದೀಪ ಕಡಿಮೆ ಆತ ದೀಪ ಅಲ್ಲಿ ಮ್ಯಾಲೆ ಐತೆ ನೋಡಿ. ಹಂಗ ಅದು ಹಳೆ ಆಯ್ತಾ? ಬೆಳ್ಳುಳ್ಳಿ ಚಚ್ಚ ದೀಪ, ಬೆಳ್ಳುಳ್ಳಿ ಚಚ್ಚದ ಆಯ್ತಾ?
ಹ್ಮ್ ಹ್ಮ್.
ನಾನು ನೋಡ್ರಿ ಇದು ಎಣ್ಣೆ ಹಾಕೋತೀನಿ ನೋಡ್ರಿ. ಇದನ್ನ ಸಾಕು. ಅದನ್ನಿಟ್ಟು ಒಗ್ಗರಣೆ ಹಾಕಿನಂದ್ರೆ ಎಲ್ಲ ರೆಡಿ ಆಗ್ತದೆ ನೋಡ್ರಿ ಅಡುಗೆ. ಜೀರಿಗೆ, ಸಾಸ್ಮರಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಣ್ಣಗೆ ಜಜ್ಜಿ ಸ್ವಲ್ಪ ಕರಿಬೇವು ಹಾಕಿ ಪಾಣ ಹೊಡೆದ್ಬಿಡ್ತೀನಿ. ಏನಿಲ್ಲ ಮತ್ತೆ ಬೇರೆ. ದೋಸೆ ರೆಡಿ ಮಾಡ್ಕೊಂಬಂದೆ ಆನಂದ. ದೋಸೆ ಏನೋ ಹಾಕಿಲ್ಲ ಆನಂದ? ಇಲ್ಲ,
ಏನು ಮಾಡ್ಬೇಕು?
ಬರ್ತಾರ, ಅಲ್ಲೇ ನಿಂದ್ರು, ಮನೆ ಒಳಗೆ ಹೋಗಿರ್ತಾರ.
ಏನು ಆಡಿ ವಾತಾವರಣ.
ಸಾರು ರೆಡಿ ಆಯ್ತು ನೋಡ್ರಿ. ದೀಪ, ನೀರು ಕೊಡ್ಬಾ ಇನ್ನಸ್. ನೋಡ್ರಿ, ಸಾರಿಗೆ ಸ್ವಲ್ಪ ಕೊಬ್ಬರಿ, ಟಮಾಟೆ ಹಣ್ಣ ಮಿಕ್ಸರ್ಗೆ ಹಾಕಾಕತ್ತೀನಿ ರೀ. ಅಂದ್ರೆ ಚಲೋ ಆಕ್ಕದ ಸಾರು.
ಸಾರಂತೂ ಮಸ್ತ್ ಸ್ಮೆಲ್ ಬರತ್ತೆ ಘಮ ಘಮ ಅಂತ. ನೋಡ್ರಿ ಈಗ ಊಟಕ್ಕೆ ಕೂತೇವೆ ನೋಡ್ರಿ. ನಂದಂತೂ ಊಟ ಆಯ್ತು ರೀ, ನಮ್ಮ ಮನೆಯವ್ರದ್ದು ಊಟ ಆಯ್ತು ರೀ, ನಮ್ಮ ಮಕ್ಳು ಊಟ ಮಾಡಾಕತ್ಯಾರ. ಇನ್ನು ಪಡ್ಸಾಲ್ಯಾಗಂತೂ ಊಟಕ್ಕೆ ಕುಂದ್ರಂಗಿಲ್ಲ ನೋಡ್ರಿ, ಇಲ್ಲೇ ಒಳಗೆ ರೂಮ್ನ್ಯಾಗ ಬಂದು ಊಟಕ್ಕೆ ಕುಂದಿರ್ತೇವೆ ರೀ. ಹಂಗೆ ಫೋನ್ ಹಚ್ಚಾರ ರೀ, ಯಾವುದೋ ಒಂದು ಪಿಕ್ಚರ್ ಹಚ್ಚಾನ್ರಿ ನಮ್ಮ ಮಗ, ನೋಡ್ಕೊಂಡು ಕೂತೇವೆ ನೋಡ್ರಿ. ಇಲ್ಲಿ ಊಟ ಮಾಡತ್ತಾರ ನೋಡ್ರಿ ನಮ್ಮ ಮಕ್ಕಳು. ಇನ್ನು ಕಿಚನ್ಯಾಗ ಬಾಂಡೆ ಅಂತೂ ಒಂದು ತೆಕ್ಕೆದಾವ ರೀ. ಇದು ಇವತ್ತು ಕಾರುಣ್ಯ ದಿನ ಮಾಡೀನಲ್ರಿ ಇಡಿವೆ, ನಾಳೆ ಬಿಡ್ತೀನಿ ರೀ ಇದನ್ನು. ಇವತ್ತೆಲ್ಲ ಇಡಿವೆ ಮಾಡಿ ಜೋಡಿಸಿ ನಾಳೆ ಬಿಡ್ತೀನಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ನೋಡ್ರಿ ಅಲ್ಲಿ ಪಿಕ್ಚರ್ ಹಚ್ಚಿಟ್ಟಾರ ನೋಡ್ರಿ, ಮೊಬೈಲ್ದಾಗ ನೋಡತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.